ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಂದು ದುರ್ಘಟನೆ ನಡೆದಿತ್ತು, ನಡಿಬಾರ್ದಾಗಿತ್ತು. ಒಂದು ಚಿಕ್ಕ ಹುಡುಗ, ಒಂದು ಮೂರು ವರ್ಷ ಹುಡುಗ ಏನು ನಮ್ಮ ಕಾರ್ಪೊರೇಷನ್ನು ಇನ್ ವೆಹಿಕಲ್ ಕೆಳಗೆ ಬಿದ್ದವರು ತೀರ್ಕೊಂಡ್ರು. ಅವ್ರಿಗೆ ಅವತ್ತೇ ತಕ್ಷಣಕ್ಕೆ ನಾವು ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಕೊಟ್ಟಿದ್ವಿ. ಮತ್ತು ಇವತ್ತು ನಮ್ಮ ಮಹಾನಗರ ಪಾಲಿಕೆ ಥ್ರೂ ಬಂದ್ಬಿಟ್ಟು ಒಂದು ಐದು ಲಕ್ಷ ರೂಪಾಯಿಯನ್ನು ಕೊಡ್ತಿದ್ವಿ. ಅದ್ರ ಜೊತೆಗೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಮತ್ತು ಇನ್ಸೂರೆನ್ಸ್ ಕ್ಲೈಮ್ ಮಾಡಿಸ್ತಿದ್ವಿ. ಅದರಿಂದ ಒಂದು ಐದರಿಂದ ಆರು ಲಕ್ಷ ಬರುತ್ತೆ. ಸಿ ಎಮ್ ರಿಲೀಫ್ ಫಂಡಲ್ಲಿ ಒಂದು ಮೂರು ಲಕ್ಷ ರೂಪಾಯಿಯನ್ನು ನಾವು ಆ ಕುಟುಂಬಕ್ಕೆ ಸಹಾಯ ಆಗ್ಬೇಕಂತೇಳಿ, ನಾವು ಎಷ್ಟೇ ದುಡ್ಡು ಸಹಾಯ ಮಾಡಿದ್ರೂ ಹೋದಂಥ ಮಗು ತಿರುಗಿ ಬರಲ್ಲ, ಆ ನೋವನ್ನು ಯಾರೂ ತೀರ್ಸೋಕ್ಕಾಗಲ್ಲ. ಆದರೆ ಆ ದೇವರು ಅವ್ರಿಗೆ ಶಕ್ತಿ ಕೊಡಬೇಕು. ನಮ್ಮ ಕಡೆಯಿಂದ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರ ಕಡೆ ಕುಟುಂಬಕ್ಕೆ ಆರ್ಥಿಕವಾಗಿ ಸಹಾಯ ಆಗಲಿ ಅಂತೇಳಿ ನಮ್ಮ ಕಾರ್ಪೊರೇಷನ್ ಕಡೆಯಿಂದ ಐದು ಲಕ್ಷವನ್ನು ಮತ್ತು ಇನ್ಸೂರೆನ್ಸ್ ಒಂದು ಐದು ಲಕ್ಷ ಮತ್ತು ಸಿ ಎಮ್ ರಿಲೀಫ್ ಫಂಡ್ ಒಂದು ಮೂರು ಲಕ್ಷ, ಟೋಟಲ್ ಒಂದು ಹದಿಮೂರು ಲಕ್ಷ ಅವ್ರಿಗೆ ಮನೆಗೆ ತಲುಪಂಗೆ ಮಾಡ್ತಿದ್ವಿ.
ಸರ್, ಈಗ ಅವತ್ತೇನು ಡ್ರೈವರ್ ಇದ್ರಲ್ಲ,
ಎಲ್ಲ ಯಾರು ಪರ್ಮನೆಂಟಾಗಿ ಏನು ನಡೆಸ್ತಿದ್ರು ಅವರೇ ನಡೆಸ್ತಿದ್ರು. ಹಂಗೆ ಬೇರೆಯವ್ರು ತೊಗೊಳಕ್ಕಾಗಲ್ಲ. ಹಂಗೇನಂತ ತೊಗೊಂಡಿದ್ರೆ ಇಷ್ಟೊತ್ತಿಗೆ ಒಂದು ಕ್ರಿಮಿನಲ್ ಆ್ಯಕ್ಷನ್ ತೊಗೊಂಡು ಮಾಡ್ತಿದ್ವಿ. ಇಲ್ಲ ಇಲ್ಲ, ಜನಕ್ಕೆ ಏನಂದರೆ ಈ ಥರ ಏನನ್ನ ಆದಾಗ ಊಹಾಪೋಹಗಳು ಇರ್ತವೆ, ಬೇರೆಯವ್ರು ನಡೆಸಿದ್ರಂತೆ, ಅವ್ರನ್ನೇನೋ ತಪ್ಪಿಸಿದ್ರಂತೆ ಅಂತೇಳಿ. ಹಂಗಿಲ್ಲ, ಆ ಹುಡುಗನೇ ಇದ್ರೆ ಅವ್ರನ್ನೂ ನಮ್ಮ ಕಮಿಷನರ್ ಸಾಹೇಬರು ಸಸ್ಪೆಂಡು ಮಾಡಿದ್ದಾರೆ ಅವ್ರು.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.